ಆತ್ಮೀಯ INFO POINT ಚಾನಲ್ನ ವೀಕ್ಷಕರಿಗೆ ಮತ್ತೊಮ್ಮೆ ನಮ್ಮ ಚಾನಲ್ ಇನ್ಫೋ ಪಾಯಿಂಟ್ನಲ್ಲಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತು ನಾವು ಎಂಪ್ಲಾಯಿ ಡಾಟಾ ಸಿಸ್ಟಮ್ನಲ್ಲಿ EEDSನಲ್ಲಿ ಟೀಚರ್ಸ್ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂತೆ ಸರ್ವಿಸ್ ವೇಟೆಡ್ ಸ್ಕೋರನ್ನು ಯಾವ ಥರ ನಾವು ತಿಳಿದುಕೊಳ್ಳಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದಕ್ಕೋಸ್ಕರ ಸರಳವಾಗಿ ನಿಮ್ಮ ಮೊಬೈಲ್ ಮುಖಾಂತರವೇ ನೀವು ಯಾವುದೇ ಒಂದು ಬ್ರೌಸರ್ನ ಮುಖಾಂತರ ಇಲ್ಲಿ ಕಾಣುವಂಥ ಸರ್ಚ್ ಎಂಜಿನ್ನಲ್ಲಿ ಸೊ ಈ ಥರ EEDS login ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಸೊ ಇಲ್ಲಿ EEDSನ ಒಂದು ವೆಬ್ಸೈಟ್ಸ್ ಇಲ್ಲಿ ಓಪನ್ ಆಗುತ್ತವೆ. ಸೊ ಅದರಲ್ಲಿ ಮೊದಲನೇದಾಗಿ sts.karnataka.government.in. So ಈ ಒಂದು ವೆಬ್ಸೈಟ್ ಮುಖಾಂತರ, ನಂತರ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಶಿಕ್ಷಕ ಮಿತ್ರ ಆ್ಯಪ್ ಕೂಡ ನೀವು ಇನ್ಸ್ಟಾಲ್ ಮಾಡಿಕೊಂಡು ವೇಟೆಡ್ ಸ್ಕೋರನ್ನು ನೀವು ನೋಡಬಹುದು. ಸೊ ನಾನು ಇಲ್ಲಿ EEDS login ಪೇಜ್ನಲ್ಲಿ ಲಾಗಿನ್ ಮಾಡುವ ಮೂಲಕ ವೇಟೆಡ್ ಸ್ಕೋರನ್ನು ತಿಳಿದುಕೊಳ್ಳುತ್ತೇನೆ. ಸರ, ನೀವು ಲಾಗಿನ್ ಪೇಜ್ ಓಪನ್ ಮಾಡಿದ ನಂತರ ಇಲ್ಲಿ ಎಂಪ್ಲಾಯಿ ಡಾಟಾ ಸಿಸ್ಟಮ್ನ ಲಾಗಿನ್ ಪೇಜ್ ಇಲ್ಲಿ ಓಪನ್ ಆಗುತ್ತದೆ. ಈ ಲಾಗಿನ್ ಪೇಜ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಲಾಗಿನ್ ಆ್ಯಸ್ ಎಂಪ್ಲಾಯಿ, ಆಫೀಸ್ ಮತ್ತು ಸ್ಕೂಲ್ ಇದೆ. ಇದರಲ್ಲಿ ಎಂಪ್ಲಾಯಿ ಎಂದು ನಾವು ಸೆಲೆಕ್ಟ್ ಮಾಡಿಕೊಂಡು ತಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್. ಸೊ ಯೂಸರ್ ನೇಮ್ ಇಲ್ಲಿ ನಿಮ್ಮ KGID ಸಂಖ್ಯೆ ಆಗಿರುತ್ತದೆ. ಸೊ ನಿಮ್ಮ ಪಾಸ್ವರ್ಡ್ ಕೂಡ ನಿಮಗೆ ನೆನಪಿದ್ದಲ್ಲಿ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿ, ಕೊಟ್ಟಿರುವಂಥ ಕ್ಯಾಪ್ಚಾ ಕೋಡನ್ನು ಹಾಕಿ ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಈ ಥರ ಇಲ್ಲಿ ಕ್ಯಾಪ್ಚಾ ಕೋಡ್ ಇದೆ, ಈ ಕೋಡನ್ನು ಟೈಪ್ ಮಾಡಿ. ಸೊ ನೀವು ಇದರ ಇಂಗ್ಲೀಷ್ ಅಥವಾ ಕನ್ನಡದಲ್ಲಿ ಕೂಡ ಈ ವೆಬ್ಸೈಟನ್ನು ವೀಕ್ಷಣೆ ಮಾಡಬಹುದು. ಸೊ ನಂತರ ಇಲ್ಲಿ ಲಾಗಿನ್ ಇದೆಯಲ್ಲ, ಈ ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಿ. If you forget your password, ನಿಮಗೆ ಪಾಸ್ವರ್ಡ್ ನೆನಪಿರಲಿಕ್ಕರೆ ಈ ಒಂದು ಆಪ್ಷನ್ ಮೂಲಕ ನೀವು ಪಾಸ್ವರ್ಡನ್ನು ರಿಕವರಿ ಮಾಡಿಕೊಳ್ಳಬಹುದು. ಸೊ ಈ ಥರ ನಾನು ಲಾಗಿನ್ ಮಾಡ್ತಾ ಇದ್ದೇನೆ. ಈ ಥರ ಲಾಗಿನ್ ಆದ ನಂತರ ಇಲ್ಲಿ ನಿಮ್ಮ EEDS login ಆಗುತ್ತದೆ. ಇಲ್ಲಿ ನೋಡ್ತಾ ಇರ್ಬೋದು, ಹೋಮ್ ಪೇಜ್ನಲ್ಲಿ ರೈಟ್ ಸೈಡ್ನಲ್ಲಿರುವಂತಹ ಒಂದು ಕಾಲಮ್ನಲ್ಲಿ ವೇಟೆಡ್ ಸ್ಕೋರ್ ಎನ್ನುವ ಈ ಆಪ್ಷನ್ ಬಿಡಲಾಗಿದೆ. ಈ ಒಂದು ವೇಟೆಡ್ ಸ್ಕೋರ್ ನಿಮ್ಮ ಸರ್ವಿಸ್ಗೆ ತಕ್ಕಂತೆ ಇಲ್ಲಿ ಇರುತ್ತದೆ. ಸೊ ಇದು ನಿಮಗೆ ಟ್ರಾನ್ಸ್ಫರ್ನಲ್ಲಾಗಲಿ, ಸೀನಿಯಾರಿಟಿ ಲಿಸ್ಟ್ನಲ್ಲಿ ಆಗಲಿ ಇದು ನಿಮಗೆ ಹೆಲ್ಪ್ ಆಗಬಹುದು. ಸೊ ಈ ಥರ ನಿಮ್ಮ ವೇಟೆಡ್ ಸ್ಕೋರ್ ಕೂಡ ನೀವು ಇಲ್ಲಿ ವೀಕ್ಷಣೆ ಮಾಡಬಹುದು. ಆದ್ಮೇಲೆ ಈ ನಮ್ಮೊಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಇತರರಿಗೆ ಶೇರ್ ಮಾಡಿ. ಧನ್ಯವಾದಗಳು.